ಹಲೋ ಫ್ರೆಂಡ್ಸ್, ಮಾತ್ರ ನಮಸ್ಕಾರ. ಇಂಚೋಡ ಮಾತೆಲ್ಲ ತಲೆ ಗಾಡಿ ಆವಡು ಅತನ ಕಾರ್ ಆವಡು ಒವೇ ಕರೆಕ್ಟ್ ಟೈಮಿಗೆ ಸರ್ವಿಸ್ ಕೊರ್ಜಿನಾಂಡ ತುಲೆ ಕೆಲವು ಸರ್ತಿ ಅರ್ಧ ಸಾದಿಡ್ ಕೈ ಕೊರ್ಪುಂಡು. ತುಲೆ ಎನ್ನ ಗಾಡಿಲ ಅಂಚನೆ ಆತನಿತ್ತು. ತುಲೆ ಸರ್ವಿಸ್ ಕೊರಂದೆ ಅಂಚನೆ ಬಳಿಪ ಒಂದೇ ಇತ್ತೆ. ತುಲೆ ಸಡನ್ ಅದು. ಹಾಂ ಹಾಂ, ಬ್ರೇಕ್ಸ್ ಹಾಕಬೇಕು. ಒಂದು ಇತ್ತದಲೆ ಈ ರೀತಿಯ ಪ್ರಾಬ್ಲಮ್ ಬರ್ತದೆ. ಪಂಡ ಪೂರ ಬಿಚ್ಚದು ಬಿಚ್ಚದೇರು. ಪಂಡ ಸಂಬೋಧ ತಂಡ ಒಂಜಿ ಟೈಮ್ ಯಾನ್ ಬೇತೊಂಜಿ ಗ್ಯಾರೇಜ್ ಕೊರ್ದುತ್ತೆ, ಪೂರ ಪರ ಪರತ್ ಪಾಡ್ದು ಅಡ್ಜಸ್ಟ್ ಮಂತ್ ಬಿಡ್ದುತ್ತೆ. ಇತ್ತದಲೆ ಪಿರ ಅಂಚನೆ ಗಾಡಿ ಕೈ ಕೊರ್ದನು. ತುಲೆ ತೆನ್ನ ಅವಸ್ಥೆ ತುಲೆ ನನತ್ತೆ ಅಂಚಿಗೆ ಪೋಯರ್ಲತ್ತು ಮೂಲು ಉಂತೆರ್ಲತ್ತು. ಕೆಲವು ಸರ್ತಿ ಅಂಚನೆ ಗಾಡಿ ಪೂರ ಕರೆಕ್ಟ್ ಟೈಮಿಗೆ ಸರ್ವಿಸ್ ಕೊರ್ಂಡ ಮಾತ್ರ ನಮಕ್ ಆ ಒಂಜಿ ಉಂದು ಆಪುಂಡು. ಇಜ್ಜಿಂಡ ಆತು. ಒಂಜಿ ಎಲ್ಯ ಒಂಜಿ ಹುಡುಗೆ ಈ ಒಂಜಿ ಗ್ಯಾರೇಜ್ ಬೇಲೆ ಮಂತೊಂದು ಉಲ್ಲೆರ್. ಇಂಚ ಪೂರ ಸಂಗತಿ ಆತುಂಡು. ತುಲದ ಫುಲ್ ಕ್ಯಾಲ್ಕುಲೇಷನ್ ಮಂತೊಂದುಲ್ಲ, ಏತ್ ಬಜೆಟ್ ಆಪುಂಡು.
हाँ, बोलिए मैम। हेलो मैम।
ತುಲತ ಆಯನ ಓನರ್ ಕೇನೊಂದುಲ್ಲೆ.
हेलो।
ಸೊ ಏತ್ ರೂಪಾಯಿ ಆಪುಂಡು ದಾನ ಸಂಗತಿ.
ಹಲೋ ಮ್ಯಾಮ್. बोलिए मैम। एक क्लच रोलर। हाँ। ये बस।
ಲೆಕ್ಕ ಮಂತೊಂದುಲ್ಲೆರ್. ಈ ಸರ್ತಿ ಮಲ್ಲ ಒಂಜಿ ಬಜೆಟ್ ಆಪುಂಡು.
और एक वाइब्रेटर बॉडी। 460, 560 MRP है। और एक पुल्ली और क्लच शू है, पुल्ली और क्लच शू। कितना कितना? हाँ, 1890।
ಮಲ್ಲ ಮಲ್ಲ ಬಿಲ್ ಐತೆ ಆಪುಂಡು ತೋಜುಂಡು.
1890 और प्लस 1150।
ಇಲ್ಲ ಉಳಾಯಿ ಪೋಯೆ ಫುಲ್ ಕ್ಯಾಲ್ಕುಲೇಷನ್ ಮನ್ಪೆರ. ಈ ರೀತಿಯ ಬರೋ ಒಂಜಿ ಸಂಗತಿ ಆತುಂಡು ಪಂಡ ಗಾಡಿ ಕರೆಕ್ಟ್ ಆದ್ ಮೈಂಟೆನೆನ್ಸ್ ಮಂತ್ ಜನ ಈ ರೀತಿ ಪ್ರಾಬ್ಲಮ್ ಆಪುಂಡು. ಸೊ ಇತ್ತೆ ಯಾನಿತ್ತೆ ಗ್ಯಾರೇಜ್ ಕುಲೋಂದುಲ್ಲ. ಸೊ ತಾಯ್ ಪನ್ಪೆ ಏತ್ ದಾನ ಆತನ ಲೆಕ್ಕಾಚಾರ ಪನ್ಪೆ ಪಂಡ ಈತ್ ಅಮೌಂಟ್ ಆಪುಂಡು ಅನ್ನೋದು. ಟೋಟಲ್ ಪೂರ ಕ್ಯಾಲ್ಕುಲೇಷನ್ ಆಂಡ ಲೆಕ್ಕ ಕಂಡಬಟ್ಟೆ ಮಂತೊಂದುಲ್ಲೆ. ಪಂಡ ಏತ್ ಆಪುಂಡು ದಾನ ಸಂಗತಿ ಕಾಸ್ಟ್. ಗಾಡಿ ಮೂಲುಂಡು, ಲೆಕ್ಕಾಚಾರ ಮಲ್ತೊಂದುಲ್ಲೆ.
925 हो गया।
ಕಿತನವ?
9 5900.
ಹಾಂ, ಓಕೆ ಚಲೋ. 5000 ರುಪೀಸ್ ಆಪುಂಡು ಫೈನಲ್. ಅದು 5000 ರೂಪಾಯಿ ಅಮೌಂಟ್ ಆಪುಂಡಿತ್ತೆ. ಪಂಡ ಫುಲ್ ಗಾಡಿ ಒಂಜಿ ಸೆಟ್ ಮನ್ಪೆರ. ಸೊ ಇತ್ತೆ ಭಯಂಕರ ಒಂಜಿ ಟೆನ್ಷನ್ ಉಲ್ಲ, ಇನಿ ತಿಕ್ಕುಡಂದು ಗೊತ್ತುಜಿ. ಅಲ್ಲ, ಒಂಜಿ ಗಾಡಿ ಪೂರ ಒಂಜೆಲ ಪ್ರಾಬ್ಲಮ್ ಆತನ 5000 ರೂಪಾಯಿ ಅಮೌಂಟು ಇತ್ತದ ಮಟ್ಟಿಗೆ ಆಪುಂಡು. ಇಲ್ಲ, ಫೈನಲ್ ಅದು ಪೂರ ಅಮೌಂಟ್ ಪೂರ ಪಂಡೆ ಈತ ಆಪುಂಡು. ಸೊ ನನಗೆ ಬೇಲೆ ಶುರು ಮನ್ಪೆರ ಪಿದಾಡೊಂದುಲ್ಲೆ. ಸೊ ಹುಡುಗೆ ಮೂಲೆನೇ ಉಲ್ಲೆ, ಪೈಪ್ ಪೂರ ದೆತ್ತೊಂದುಲ್ಲೆ. ಎಂಚಿನವರ ಬೋರ್ಡು ದಾನ ಸಂಗತಿ ಪಂಡದು. ಪಂಡ ಗಾಡಿದ ಅವಸ್ಥೆ ಬರ್ತದೆ ಫುಲ್ ಬಲ್ತೊಂದೇ, ಅಂದ್ರೆ ರನ್ನಿಂಗ್ ಇಪ್ಪುಂಡು. ಸೊ ಅಂಚಾದ್ ಐನ್ ಸರ್ವಿಸ್ ಕೊರಂದೆ ಸುಮಾರು ದಿನ ಆಂಡ್. ಸೊ ಹೊರ ನೀರುಡು ಸೋಪು ದೆಕ್ಕಂಡ ಕ್ಲೀನ್ ಅವು.
क्लच कितना लिखा था? क्लच रोलर कितना लिखा था?
ಮುಕ್ಕೋರಿ ಅಸಿಸ್ಟೆಂಟ್ ಆಗ್ತದೆ ಏನೋ. ಅದು ರಡ್ಡು ಜನ ಉಲ್ಲೆರ್. ತುಲೆತ ಹೊಸ ಹೊಸ ಐಟಮ್ ಪೂರ ಪಾಡೊಂದುಲ್ಲೆ. ಈ ರೀತಿದ ಒಂಜಿ ಈ ಐಟಮ್ ಪೋತುಂಡು. ಪುದರ್ದ ಐಟಮ್ ಸಂಗತಿ ಸತ್ಯಲ ಗೊತ್ತು ಜಂಕ್. ಒಂಜಿ ಮೂಳು ಅಲ್ಲ, ಈ ಒಂಜಿ ಐಟಮ್ ಪೋತು ನಾವು ಫುಲ್ ಸರೆತ್ತನಿಗೆ ಈ ರೀತಿ ಮುಖದಲ್ಲೇ ಎತ್ತ ಆಕ್ಸಿಸ್ದ ಬೆಲ್ಟ್ ಉಂಡದ ಇಂದಲ ಪರತ್ತಾದಂತೆ ಈ ರೀತಿ. ಟೋಟಲ್ ಅದು ಫುಲ್ ಈ ಸರ್ತಿ ಮಲ್ಲ ಖರ್ಚು ಬರ್ತದೆ. ಟೋಟಲ್ ಅದು ಮಲ್ಲ ಒಂಜಿ ಖರ್ಚು ಬರ್ತದೆ. ಒಂಜಿ 7000 ರೂಪಾಯಿ ಆಪಣ ಅಂದಾಜು ಉಂಡು. ಪಂಡ 5000 ರೂಪಾಯಿ ಪಂಡೆ ಬುಕ್ಕಂದನ ಆಪೆದ ಇಪ್ಪೆದ ಪೋತುಂದು ಪಂಡೆಂಡ ಸಾಧಾರಣ ಒಂಜಿ 10,000 ರೂಪಾಯಿದ ಐಟಮ್ ಮತ್ತೆ ಪಾರ್ಡ್ ಆಪುಂಡು ಒಂಜಿ ಕರೆಕ್ಟ್ ಆದ ಗಾಡಿ ಮೈಂಟೆನೆನ್ಸ್ ಅಂತ ಜನ.
ಇತ್ತದಲ್ಲೇ ಗಾಡಿ ಏನು ಗ್ಯಾರೇಜ್ ಕೊರ್ತೆ. ಸೊ ಒಂಜಿ ಬೊಂಡ ಬರಿರ ಬತ್ತುತ್ತೆ. ಸೊ ಬೊಂಡ ಪರ್ದು ಮತ್ತೆ ಪಿರ ಗ್ಯಾರೇಜ್ ಪೋಂದುಲ್ಲ. ಪಂಡ ಗಾಡಿ ರಿಪೇರ್ ಆವಂದೆ ಇಲ್ಲಡೆ ಪೈರ್ ಆಪ್ಜಿ. ಸೊ ಒನ್ ಅವರ್ ಮಂತ್ ಕೊರ್ಪೆನಂತೆ. ತುಕ ದಾಯ್ತ ಪೂರ ಆಪುಣ ದಾನೆ ಸಂಗತಿ ಪಂಡದು. ತುಲತ್ತೆ ನಡ್ತೊಂದು ಪಿರ ಗ್ಯಾರೇಜ್ ದಡೆ ಪೋದುಲ್ಲ. ಪಂಡ ದಾಯ್ತನ್ ಪಂಡ ಸ್ವಲ್ಪ ಗಾಡಿ ಜಿನಡ ನಮಕು ದಾಲ ಬೇಲೆ ಆಪ್ಜಿ. ಇತ್ತೆ ಪೂರ ಸೆಂಟರ್ಡ್ ಕೈ ಕೊರ್ಂಡ ದಾಲ ಮನ್ಪೆರ ಆಪ್ಜಿ. ನನ್ನ ಬೇಲೆ ಪೂರ ಪೆಂಡಿಂಗ್ ಆಪುಂಡು. ಸೊ ಹುಡುಗಿ ಕೆಲಸ ಮಂತೊಂದುಲ್ಲೆ. ಇಂಚ ಪೂರ ಸಂಗತಿ ಆತದೆ. ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಅಣ್ಣ? ಹಾಂ, ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇದೆ ನಿಮಗೆ?
3 ವರ್ಷ.
3 ವರ್ಷದ ಎಕ್ಸ್ಪೀರಿಯನ್ಸ್ ಉಂಡಿಗೆ. ಇಲ್ಲ, 3 ವರ್ಷ ಗ್ಯಾರೇಜಿನ ಕೆಲಸ ಅಂದ್ರಲ್ಲ ಹುಡುಗಿ. ಎಲ್ಲ ಕೆಲಸ ಗೊತ್ತಾ, ಎ ಟು ಜೆಡ್?
ಇಲ್ಲಿ ಬೆಂಗಳೂರು ಇಲ್ಲಿ.
ಬೆಂಗಳೂರಲ್ಲ? ಅಲ್ಲ, ಎಲ್ಲ ಕೆಲಸ ಎಲ್ಲ ಗೊತ್ತಾ? ಎಲ್ಲ ಕೆಲಸ ಗೊತ್ತಾ?
ಯಾರೋ ಗಾಡಿ ಬನ್ನಿ ಅಣ್ಣ.
ಏನು?
ಯಾರೋ ಗಾಡಿ ಬನ್ನಿ, ಎಲ್ಲ ಕೆಲಸ ಮಾಡ್ಕೊಡ್ತೀವಿ.
ಹಾಂ, ಒವ್ವೇ ಗಾಡಿ ಬರಡು ಪೂರ ಕೆಲಸ ಮಂತ್ ಕೊರ್ಪೆ ಹುಡುಗಿ. ಹುಷಾರಿಲ್ಲ. ಯಾವುದೇ ಗಾಡಿ ಬಂದ್ರೂ ನಿಮ್ಗೇನು ಪ್ರಾಬ್ಲಮ್ ಇಲ್ಲ ಅಲ್ವಾ? ಕರೆಕ್ಟಾಗಿ ಮಾಡ್ತೀರಾ ಅಲ್ಲ ಡೂಪ್ಲಿಕೇಟ್ ಮಾಡ್ತೀರಾ?
ಇಲ್ಲ.
ಅಲ್ಲ, ಕೆಲವೊಂದು ಟೈಮಲ್ಲಿ ಅಲ್ಲೆಲ್ಲ ಒಂದು ಒಂದು ಸರ್ತಿ ಎಲ್ಲ ಅಲೇದೆ ಹಾಕಿಬಿಡೋದಂಗೆ ಕಾಣುತ್ತೆ.
ಈ ಥರ ಇಲ್ಲ.
ಹ್ಞೂ, ಅಂಚ. ಹ್ಞೂ, ಇಬ್ಬರು ಸರಿ ಮಂತದುಲ್ಲ ಹುಡುಗಿ.
ಮಾಡಿದ್ರೆ ಕಸ್ಟಮರ್ ಬರಲ್ಲ.
ಹಾಂ ಹಾಂ ಓಕೆ. ಆಯನೊಟ್ಟಿಗೆ ಎಡ್ಡೆತ್ತನ ಎಲ್ಲ ಕೆಲಸ ಸೋಪ್ ಮಂತ್ ಕೊರ್ಪೆಗೆ. ಪಂಡ ಕಸ್ಟಮರ್ ಎಡ್ಡೆ ರೀತಿ ಬೋರ್ಡ್ ಒಂದು ಮನ್ಪಣೆ ಅಂದರೆ ಕಸ್ಟಮರ್ ಒಳ್ಳೆ ರೀತಿಯಲ್ಲಿ ಕೋಆರ್ಡಿನೇಟ್ ಮಾಡಬೇಕು.
ಅಣ್ಣ?
ಕಸ್ಟಮರ್ ಚೆನ್ನಾಗಿರ್ಬೇಕಾ ಹೆಂಗೆ? ಪಂಡ ಕೆಲಸ ನಮ್ಮ ಡಾಕ್ಟರ್ ಪೋಪತ ದಾಯ್ತ ಸಮಸ್ಯೆ ಅನ್ಪಂಡದು ಅಂಚನೆ ಅಗ್ಲೆಲ್ಲ ಅಂಚನೆ ಅಂಚನೆ ಪಂಡ ಆ ಗಾಡಿನ ತೂನಗನೇ ಗೊತ್ತಾಪುಂಡು ದಾಯ್ತ ಪ್ರಾಬ್ಲಮ್ ಮಾತ್ರನೇ ಉಂಟು. ಸೊ 3 ವರ್ಷ ಎಕ್ಸ್ಪೀರಿಯನ್ಸ್ ಇದು. ಪ್ರತಿ ಪಂಡ ಎಂಚಿನ ಗಾಡಿಲಿ ಬತ್ತಿಲ್ಲ ರಿಪೇರಿ ಮಂತ ಕೊರ್ಪೆರಾಗ್ಲಿ. ಸೊ ಒಂಜಿ ಆಯನೊಂಜಿ ಟ್ಯಾಲೆಂಟ್ ಪಂಡ ಗ್ಯಾರೇಜ್ದ ಬೇಲೆ ಬರ ಕಲ್ತು ನೋಡದ ಈಗ ಓಳ್ಳ ಕೆಲಸ ಮನ್ಕೊಳ್ಳಿ. ಪಂಡ ಲೈಫ್ ಟೈಮ್ ಪಂಡ ಐಕ್ ಒಂಜಿ ರಿಟೈರ್ಮೆಂಟ್ ಮನ್ಪುನವು ಇಜ್ಜೆ. ಕೆಲವೊಂಜಿ ಗೌರ್ಮೆಂಟ್ ಬೇಳೆದಾಗ್ಲೆ ಆವಡ್ ಅಥವಾ ಬೇತೆ ಪ್ರೈವೇಟ್ ಬೇಳೆದಾಗ್ಲೆ ಆಗಲಿ ಈತ್ ವರ್ಷ ಮಾತ್ರ ಮನ್ಪೊಳಿ ನನ್ಪುನ ಒಂಜಿ ಉಂಡು. ಬಟ್ ಗ್ಯಾರೇಜ್ ಬೇಲೆ ಪೂರ ಮನ್ಪುನ ಹುಡುಗನಾಗ್ಲಿ ಪೂರ ಆಗ್ಲಿ ಏತ್ ವರ್ಷ ಅಂದಂಡ ಕೆಲಸ ಒಂಜಿ ಪ್ರಾಕ್ಟಿಕಲ್ ಆದ್ಲ ಮಲ್ಪೊಳಿ. ಸೊ ಅವೊಂಜಿ ಪ್ಲಸ್ ಪಾಯಿಂಟ್. ಬೊಕ್ಕಂಚ ಎಕ್ಸ್ಪೀರಿಯನ್ಸ್ ಜಾಸ್ತಿ ಏನಂಚನೆ ನಮಕ್ ಒಂಜಿ ಓನ್ ಆದ್ ಬಿಸ್ನೆಸ್ ಶುರು ಮನ್ಪೊಳಿ. ಪಂಡ ಓನ್ ಆದ್ ಗ್ಯಾರೇಜ್ ಪಾಡೊಡು. ಸೊ ಐಟ್ಲ ಒಂಜಿ ಎಡ್ಡೆ ಇನ್ಕಮ್ ಬರ್ಪುಂಡು.
ತೂಲೆ, ಬೋಡಪುನ ಸಾಮಾನು ಪೂರ ದೆತ್ನೊತ್ತೆ. ಪಂಡ ದೆಕ್ಕ್ ಪೂರ ಬೋಡ ಐನ್ ಪೂರ ಬೊಪ್ಪರಿ ಪೋದು ದೆತ್ನೊತ್ತೆ. ಸಾಮಾನು ಸುಮಾರು ಗೊಂತುದು.
एक्सेस फिनिश कर दो।
ಕೆಲವೊಂಜಿ ಅರ್ಧ ಗಂಟೆದ ಬುಕ್ಕ ಇತ್ತೆ ಗಾಡಿ ಐನ್ ಬೇಳೆ ಪತ್ರೆ ಶುರು ಅಂತಂದುಲ್ಲೆರ್. ತುಲೆ, ಆಕ್ಸೆಸ್ ಉಲೈಡ್ ಈ ರೀತಿ ಒಂಜಿ ಬೆಲ್ಟ್ ಬರ್ಪುಂಡು. ಸೊ ಉಂದು ತುಲೆ ಫುಲ್ ಪೋತುಂಡು. ಐಕ್ ಪೊಸತ್ತೊಂಜಿ ಬೆಲ್ಟ್ ಬರ್ತದ. ಪಂಡ ದೆಕ್ಕ್ ಬರ್ತದೆ, ರೇಟ್ ಬರ್ತದೆ 610 ರೂಪಾಯಿ ಈ ಒಂಜಿ ಬೆಲ್ಟ್ಗೆ. ಸೊ ಒಂಜಿ ಬೆಲ್ಟ್ ಬೊಕ್ಕ ಈ ಒಂಜಿ ಪಾರ್ಟ್ ಒಂದು ಪೋದುತ್ತುಂಡು. ಉಂದೆನೊಂಜಿ ಪೊಸತ್ತು ದೆತ್ನತ್ತು. ಒಂದೊಂಜಿ ಹೊಸ ಒಂಜಿ ಪೀಸ್ ದೆತ್ನತ್ತು, ಈ ರೀತಿ ಉಂಡು. ಸೊ ಉಂದೆನ ಪೂರ ಪಾಡ್ ಇತ್ತೆ. ಇತ್ತಲೇ ಫೈನಲ್ ಆದ್ ಗಾಡಿನ ಪತ್ತಿರ ಶುರು ಮಲ್ಪೆರ್, ಪಂಡ ರಿಪೇರಿ ಮಲ್ಪೆರ.
ये एडजस्ट किया, हाँ? कर देना चाहिए था ना। ले, चला के देखो एक बार। ये ओ पिंटू भाई। ಇದು ವಾಷಿಂಗ್ ಆದ್ಮೇಲೆ ಹಾಕ್ತೀನಿ ನಾನು, ತುಂಬ ಗಲೀಜಿದೆ.
ಯಾವುದು?
ಒಳಗಡೆ.
ಹಾಂ ಹಾಂ ಸರಿ, ನಾನು ಆಮೇಲೆ ಬರಲಾ?
ಅಣ್ಣ?
ಏ, ಆಮೇಲೆ ಬರಲಾ ಅಲ್ಲ?
ಇಲ್ಲೇ ಇರ್ತೀಯ? ಇಲ್ಲೇ ಇದೆಯಣ್ಣ?
ನಮ್ಮದು ಇಲ್ಲೇ ಮುಂದೆ ಗಂಗದ ಲೇಔಟ್ ಅಂತ DC bank ಇದೆಯಲ್ಲ, ಅಲ್ಲೇ ಕೆಳಗಡೆ.
ಹಾಂ.
ಓಕೆ, ಒಂದು ಸ್ವಲ್ಪ ಇರ್ತೇನೆ, ಒಂದು 5:30 ತನಕ ಇರ್ತೇನೆ. ಯಾಕಂದರೆ ಮತ್ತೆ ನನ್ನ ಮಗಳು ತರಬೇಕು, ಮಗಳನ್ನು ಕರ್ಕೊಂಡು ಬರಬೇಕು. ಸ್ಕೂಲ್ ಹೋಗಿದ್ದಾರೆ ಅವರು ಡೇ ಕೇರ್ಗೆ.
चला के देखा, बुड़बुड़ नहीं कर रहा ना गाड़ी? चला के देखो बस।
ಇತ್ತೆ ಬೇಲೆ ರೈಸ್ ಉಂಡು. ಅದು ಹೊಸ್ತಾ? ಹಾಂ, ಫಸ್ಟ್. ಹ್ಞೂ, ಎಷ್ಟಾಗಿದೆ ಅದು ಹೋಗಿದೆ?
ಮೈಲೇಜ್ ಕೂಡ ಬರ್ತಿಲ್ಲ ಗಾಡಿ.
ಹಾಂ ಹಾಂ.
ಬರಾಬರ್ है ना? ಯಾಕೆ ಇವಾಗ ಫಸ್ಟ್ ಸಿಂಗಲ್. ಇದು ಸುಜುಕಿ ಆಕ್ಸೆಸ್ ಅವರು ಇದೇ ಕಂಪ್ನಿದು ಬ್ರೇಕ್ಸ್ ಪ್ಯಾಕಿಂಗ್ ಮಾಡ್ತಾರೆ.
ಹೌದಾ? ಹ್ಞೂ, ಎಲ್ಲ ಹೊಸ್ತು ಆಗಿದ್ರ ಅಲ್ವಾ? ಈ ಒಂಜಿ ಬೇಲೆನ ಅರ್ಧಡ್ ಬುಡ್ದು ಅಲ್ಪ ಒಂಜಿ ಬೈಕ್ ದೆಕ್ಕೆರೆ ಪೋವೊಂದುಲ್ಲೆ. ಸೊ ಮೊಕುಲು ಪೂರ ಮನ್ಪುನಂಚನ ಪಂಡ ರಪಕ್ಕೊಂಜಿ ಗಾಡಿ ಬತ್ತುಂಡ ಆ ಇಲ್ಲೆ ಬೇಲೆನ ರಪಕ್ಕ ಮಲ್ತ್ ತೂಪೆರ್, ಮಲ್ಲ ಬೇಲೆನ ಮೂಲು ಪೆಂಡಿಂಗ್ ಇಡುಪೆರ್. ಸೊ ಇಂಚ ಪೂರ ಒಂಜಿ ಸಂಗತಿ ಮಲ್ತೊಂದುಲ್ಲೆರ್ ಅಕಲ್ನ ಬಿಸ್ನೆಸ್. ಒಯಿಲ್ನ ಬತ್ತುಂಡ ಬುಡ್ಪುಜೆರ್ ಆ ಒಂಜಿ ರೀತಿಡ್. ಫೈನಲ್ ಆದ್ ಗಾಡಿ ರೆಡಿ ಆತುಜಿ. ಸೊ ಯಾನಿತ್ತೆ ನಡ್ತೊಂದು ಪೋವೊಂದುಲ್ಲೆ. ದಾಯೆ ಪಂಡ ಗಾಡಿ ರೆಡಿ ಆಂಡ ಒಂಜಿ ನಲ್ಲೊಂಜಿ 2 ಗಂಟೆ ಬರ್ತಾವು. ಸೊ ಕಿಲ್ಲಡೆ ಪೋದು ಬರ್ಕ ಅಂದ್ ಪಂಡದು. ಒಂಜಿ ಮುರಣಿಯನ ಗಾಡಿ ಕೊರ್ದುತ್ತ. ಸೊ ಇತ್ತೆ ಕೊಂಡಿರ ಪೋವೊಂದುಲ್ಲೆ ಪಂಡ ರಡ್ಡಿನ ಕರೀದು ತುಕ ರೆಡಿ ಆತನ ದಾನ ಸಂಗತಿ ಪಂಡದು. ಫೈನಲ್ ಆದ್ ಮುರಣಿ ಈ ಗ್ಯಾರೇಜ್ ಕೊರ್ದುತ್ತು ನನ್ನ ಗಾಡಿ. ಸೊ ರೆಡಿ ಆತನ ದಾನ ಸಂಗತಿ ತುಕ.
ಬೈಕ್ ತೋಜಿ. ಹೇಳಣ್ಣ, ಗಾಡಿ ಆಯ್ತಾ? ಆಗಿದೆ, ಆಗಿಲ್ವಾ?
ಆಗಿದೆ, ಆಗಿದೆ.
ತುಲೈತೆ ಫೈನಲ್ ಅದು ಕೊಂಡಿರ ಬರ್ತದೇನೆ. ಸೊ ಗಾಡಿ ಮೂಲ ಗ್ಯಾರೇಜ್ ಉಲಾಯ್ಡ್ ತೋಜಿ. ಉಲಾಯಿ ಓಡು ದಿರ್ತೇನೆ ತೋಡತ್ತೆ ತುಗ ಕಾಪುಗ ಏತ್ ರೂಪಾಯಿ ಆಪುಂಡು ದಾನ ಸಂಗತಿ ಫುಲ್ ಕೇನ್ಕ. ತುಲತೆ ಫೈನಲ್ ಅದು ಗಾಡಿ ಫುಲ್ ಕ್ಲೀನ್ ಅದು ತಿಕ್ಕಂಡು. ಪಂಡ ಮುರಣಿ ಓ ರೀತಿ ಇತ್ತಂಡ. ಸೊ ಇನಿ ಏನ ಲುಕ್ಕೇ ಚೇಂಜ್ ಆತು. ಫುಲ್ಲು ಕ್ಲೀನ್ ಪೂರ ಮಲ್ತಿದ್ದೀರಿ. ತುಕ ಇಂಚ ಪೂರ ಆತನ ದಾನ ಸಂಗತಿ ಪಂಡದು. ತುಲತೆ ಫೈನಲ್ ಅದು ಗಾಡಿ ಫುಲ್ ಬೇಲೆ ಪೂರ ಕಂಪ್ಲೀಟ್ ಆಂಡ್. మన ಬಿಲ್ ಬತ್ತುರೆ 10,740 ರೂಪಾಯಿ ಅದನ್ನು. ಏತು? 10,000 ರೂಪಾಯಿ. ಗಾಡಿ ಉಂಡು. ಟೋಟಲ್ ಆದ ಬಿಲ್ಲುದಲೆ 10,770 ರೂಪಾಯಿ. ಇದೆ ದಾಯ್ತು ಪೂರ ಸಂಭವ ಪಂಡ ಫುಲ್ಲು ಅವು ಪೋತು ಉಂದು ಪೋತು ಪಂಡದು ಈತ್ ಬಿಲ್ ಆದುಂಡು. ಕರೆಕ್ಟ್ ಟೈಮಿಗೆ ಸರ್ವಿಸ್ ಕೊರ್ಜಿನಾಡ. ಫೈನಲ್ ಅದು ಚರ್ಚೆ ಮಲ್ತೊಂದುಲ್ಲ ಯಾನ್ಲ ಅಂದಡ. ಲಾಸ್ಟ್ ಫೈನಲ್ ಇಷ್ಟೇನಾ? ಐತೆ ಫೈನಲ್ ಅದು ಈತೆ ಪೇ ಮನ್ಪುಡಾಪುಂಡು ಪಂಡ ಒಂಜಿ 200 ರೂಪಾಯಿ ಡಿಸ್ಕೌಂಟ್ಗೆ. ಸೊ ದಾಲ ಮನ್ಪಿರ ಅಬ್ಜಿ ತುಕ್ಕ ನಾವು ಪಾಡ್ದು ಗಾಡಿ ತಂದು ಪೋಯಿ. ಓಕೆನಾ? Bye bye.